ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ಮಂಗಳೂರಿನ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಬೈರಾಸ್ ಇಸ್ಪೀಟ್ ದಂಧೆ ಅವ್ಯಾಹತವಾಗಿದೆ. ಎಷ್ಟೇ ಎಚ್ಚರಿಸಿದ್ರೂ ಕ್ರಮ ಕೈಗೊಳ್ಳುವ ಲಕ್ಷಣಗಳಂತೂ ಕಾಣುತ್ತಿಲ್ಲ. ಇನ್ನು ಮಂಗಳೂರಿನಲ್ಲಿ ಲೈಸೆನ್ಸ್ ಹೊಂದಿರುವ ರಿಕ್ರಿಯೇಷನ್ಸ್ ಕ್ಲಬ್ಗಳು ಈ ಹಿಂದೆ ಸಾಕಷ್ಟು ಕಾರ್ಯಾಚರಿಸುತ್ತಿದ್ದವು. ಹಲವರು ಇಲ್ಲಿಗೆ ಹೋಗಿ ತಮ್ಮ ಬಿಡುವಿನ ಸಮಯವನ್ನ ಕಳೆಯುತ್ತಿದ್ರು. ಇದೀಗ ಲೈಸೆನ್ಸ್ ಇದ್ದರೂ ಎಲ್ಲವೂ ಬಂದಾಗಿದೆ. ಇವುಗಳಿಗೆ ಕಮಿಷನರ್ ಸಾಹೇಬರು ಪರ್ಮಿಷನ್ ಕೊಡಲು ಮೀನಾಮೇಷ ಎಣಿಸುತ್ತಿರುವುದು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಒಂದೆಡೆ ಲೈಸೆನ್ಸ್ ಹೊಂದಿರುವ ರಿಕ್ರಿಯೇಷನ್ಸ್ ಕ್ಲಬ್ಗಳಿಗೆ ಅನುಮತಿ ನೀಡದಿರುವುದು ಮಂಗಳೂರಿನಲ್ಲಿ ನಿತಿನ್ ಕೊಠಾರಿ, ಪಮ್ಮಿ ಕೊಡಿಯಾಲ್ ಬೈಲ್, ಅನ್ವರ್, ಬಿಸಿ ರೋಡಿನ ದಿನೇಶ್ ರಂತಹ ಭೈರಾಸ್ ದಂಧೆಕೋರರಿಗೆ ಅಕ್ರಮ ದಂಧೆ ನಡೆಸಲು ದಾರಿ ಮಾಡಿಕೊಟ್ಟಂತಾಗಿದೆ. ಇದರಿಂದ ಜುಗಾರಿ ಅಡ್ಡೆಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿವೆ. ನೂರಾರು ಕುಟುಂಬಗಳು ಬೀದಿ ಪಾಲಾಗುತ್ತಿವೆ. ಇತ್ತೀಚೆಗೆ ಮಂಗಳೂರಿನ ಹಂಪನಕಟ್ಟೆಯಲ್ಲಿ ಕದಳಿ ರಿಕ್ರಿಯೇಷನ್ಸ್ ಕ್ಲಬ್ಗೆ ಅನುಮತಿ ನೀಡಲಾಗಿದೆ. ಅಲ್ಲಿ ಹೆಚ್ಚಿನ ಮೊತ್ತದ ಹಣವನ್ನ ಪಣಕ್ಕಿಡಲಾಗುತ್ತದೆ. ಮುಂಬೈ ಮೂಲದ ವ್ಯಕ್ತಿಯೊಬ್ಬ ಇದರ ಮಾಲೀಕ. ಈತನಿಗೆ ಅನುಮತಿ ನೀಡಬಹುದು ಎಂದಾದರೆ ನ್ಯಾಯಾಲಯದ ಅನುಮತಿ ಇದ್ದರೂ ಅನೇಕ ರಿಕ್ರಿಯೇಷನ್ಸ್ ಕ್ಲಬ್ಗಳಿಗೆ ಅನುಮತಿ ನಿರಾಕರಿಸುತ್ತಿರುವುದಾದರೂ ಯಾಕೆ? ಕದಳಿ ರಿಕ್ರಿಯೇಷನ್ಸ್ ಕ್ಲಬ್ಗೆ ಇರುವ ಅರ್ಹತೆ ಬೇರೆ ಕ್ಲಬ್ಗಳಲ್ಲಿ ಇಲ್ಲದಿರುವುದೇನು? ಅಧಿಕೃತ ಕ್ಲಬ್ಗಳಿಗೆ ಅನುಮತಿ ನೀಡದೆ ಅಕ್ರಮ ದಂಧೆಕೋರರನ್ನ ಪ್ರೋತ್ಸಾಹಿಸುತ್ತಿರುವುದ್ಯಾಕೆ? ಸಮಥಿಂಗ್ ಪ್ರಾಬ್ಲಮ್ ಕಮಿಷನರ್ ಸಾಹೇಬ್ರೆ. ರಾಜ್ಯದ ಕೆಲವು ಕಡೆಗಳಲ್ಲಿ ಎಂಎಲ್ಎಗಳೇ ಕ್ಲಬ್ಗಳನ್ನ ನಡೆಸುತ್ತಿರುವುದು ಅಮೃತದ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ವಿವರಿಸುತ್ತೇವೆ. ಈಗಾಗಲೇ ಮಂಗಳೂರಿನ ಕದಳಿ ರಿಕ್ರಿಯೇಷನ್ ಕ್ಲಬ್ಗೆ ಮಂಗಳೂರು ಕಮಿಷನರ್ ಪರ್ಮಿಷನ್ ಕೊಟ್ಟ ಬಗ್ಗೆಯೂ ಅಮೃತ ಮಾಹಿತಿ ಕಲೆ ಹಾಕುತ್ತಿದೆ. ಈ ಬಗ್ಗೆ ಪತ್ರಿಕೆ ಚಾನೆಲ್ನಲ್ಲೂ ಪ್ರಕಟಿಸುತ್ತದೆ. ಕಮಿಷನರ್ ಅವರೇ, ಐಪಿಎಸ್ ಪದವಿ ಹೊಂದಿ ಇಂತಹ ಕೆಲಸ ಮಾಡಲು ನಾಚಿಕೆಯಾಗೋದಿಲ್ವೇ? ಅಧಿಕೃತ ರಿಕ್ರಿಯೇಷನ್ ಕ್ಲಬ್ಗೆ ಅನುಮತಿ ನೀಡಿ ಅಕ್ರಮಗಳಿಗೆ ಬ್ರೇಕ್ ಹಾಕಿ. ಇಲ್ಲವಾದರೆ ಮಂಗಳೂರು ದಂಧೆಕೋರರ ಹಾಗೂ ದರೋಡೆಕೋರರ ಹಾಟ್ಸ್ಪಾಟ್ ಆಗೋದ್ರಲ್ಲಿ ಸಂದೇಹವಿಲ್ಲ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.